ಸಿದ್ದರಾಮಯ್ಯ ಮನೆಂದ್ರೆ ಇದೇನ್ರಿ?
ಹೌದು ಸಾಹೇಬ್ರೆ, ನಾನೇ ಸಿದ್ದರಾಮ. ಹಾ, ತಾವ್ಯಾರು?
ನಾನು ಜಿಲ್ಲಾ ರೈತರ ಸಹಕಾರ ಬ್ಯಾಂಕ್ ಮ್ಯಾನೇಜರ್ ಮುರಳಿ ಅಂತ.
ತಾವು ಬಂದ ಕೆಲಸ?
ತಾವು 3 ವರ್ಷ ಹಿಂದೆ ಬೆಳೆಯ ಸಾಲ ಅಂತ 20,000 ರೂಪಾಯಿ ತೆಗೆದುಕೊಂಡ ಬಾಕಿ ಇದೆ. ಆದ ಕಾರಣ ವಸೂಲಿಗೆ ನಾನೇ ಬಂದಿದ್ದೇನೆ. ತಾವೀಗ ಕೊಡದಿದ್ದರೆ ಸಾಯಂಕಾಲ ತಮ್ಮ ಮನೆ ಜಪ್ತಿ ಮಾಡಿ ನಾಳೆ ಬೆಳಗ್ಗೆ 9 ಗಂಟೆಗೆ ನೀವು ಬರೆದ ಕೊಟ್ಟ ಹೊಲವನ್ನು ಹರಾಜಾಗುತ್ತದೆ.
ಹಾಗೆ ಮಾಡಬೇಡಿ ಸಾಹೇಬ್ರೆ, ಹಾಗೆ ಮಾಡಬೇಡಿ. ನಿಜವಾಗಲೂ ನಾನು ಸಾಲ ತೀರಿಸಿದ್ದೇನೆ, ಕಟ್ಟ ಬಾಕಿ ಇದ್ದಿದ್ದದ ನಿಜ. ಆದರೆ ನಿಮ್ಮ ಹಾಗೆ ಹೊಲ ಹರಾಜು ಹಾಕಿನಂತ ಬೆದರಿಸಿದಾಗ ಹೋದ ವಾರನೇ ಬಡ್ಡಿ ಸಮೇತ 30,000 ರೂಪಾಯಿ ಸಾಲ ಪಾವತಿಸಿ ಬಂದಿದ್ದೇನೆ ಸಾಹೇಬ್ರೆ, ಪಾವತಿಸಿ ಬಂದಿದ್ದೇನೆ. ಬೇಕಾದ್ರೆ ನನ್ನ ಖಾತೆಯನ್ನು ಸರಿಯಾಗಿ ನೋಡಿ ಸಾಹೇಬ್ರೆ, ನೋಡ್ರಿ.
ರೈತರಿಗೆ ಮೋಸ ಮಾಡಲ್ಲಪ್ಪ ಈ ಮುರಳಿ. ನಾನು ರೈತನ ಮಗನ ಇದ್ದೇನೆ. ರೈತನ ಕಷ್ಟ ನಾನು ತಂಗೆ ಚೆನ್ನಾಗಿ ಗೊತ್ತು. ಹಿಂದೆ ಬ್ಯಾಂಕ್ ಮ್ಯಾನೇಜರ್ ಕ್ಯಾಶಿಯರ್ ಕೂಡಿ ಇದೇ ರೀತಿ 50 ಜನ ರೈತರಿಗೆ ಮೋಸ ಮಾಡಿ 1 ಕೋಟಿ ರೂಪಾಯಿನ ಪಂಗನಾಮ ಹಾಕಿ ವರ್ಗಾಯಿಸಿಕೊಂಡು ಹೋಗಿದೆ. ಎಲ್ಲಿ ಆ ಪಾವತಿ ಕೊಡಿ ನೋಡೋಣ.
ತಡೀರಿ ಸಾಹೇಬ್ರೆ, ತೆಗೆದುಕೊಳ್ಳಿ ಸರ್.
ನೀವು ನಿಜವಾದ ಒರಿಜಿನಲ್ ನಮ್ಮ ಬ್ಯಾಂಕಿನ ರಸೀದಿ ಇಲ್ಲಪ್ಪ. ಇವು ಡೂಪ್ಲಿಕೇಟ್ ರಸೀದಿ ಕೊಟ್ಟಿದ್ದೀರಿ, ಆದಾಗ ಸಾಲ ತೀರಲ್ಲ.
ಸಾಹೇಬ್ರೇ, ಮಾತು ನಿಜವೇ.
ನಾನೇಕೆ ಸುಳ್ಳು ಹೇಳಪ್ಪ? ಇದೇ ರೀತಿ ಎಷ್ಟು ಜನರಿಗೆ ಮೋಸ ಮಾಡಿದಂತ ಸತ್ಯವು ನಾನೇ ತೀರುತ್ತಿದ್ದೆ.
ಸೀತಾ ಸೀತಾ, ಬರಗಾಲದ ಭೀಕರತೆಗೆ ತುತ್ತಾಗಿ ಇದ್ದ ಎತ್ತುಗಳನ್ನು ಮಾರಿ ಸಾಲ ತೀರಿಸಿದರು. ಮತ್ತೆ ಸಾಲ ತುಂಬುವಂತಾಯ್ತಲ್ಲ ಸೀತಾ. ತಂದೆ ಧರ್ಮೇಶ, ಈ ರೈತನ ಬಾಳು ನಿನಗೆ ಕಾಣುವುದಿಲ್ಲಪ್ಪ, ನಿನಗೆ ಕಾಣುವುದಿಲ್ಲ ಅದು.
ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ನಾವು ಉಣ್ಣುವ ಕೈ ತುತ್ತು ಕೈ ಜಾರಿ ಮಣ್ಣು ಪಾಲಾದಾಗ ಮತ್ತೆ ಅದನ್ನ ಎತ್ತಿಕೊಂಡರೆ ಅದು ಅಮೃತವಾಗಬಹುದೇನ್ರಿ? ಇಲ್ಲ ರೀ. ಇಡೀ ಜಗತ್ತೇ ರೈತನ ಕುತ್ತಿಗೆ ಮೇಲೆ ಕೂತು ಸವಾರಿ ಮಾಡುತ್ತಿರುವಾಗ ನಮಗೆ ಭಾರವಾಗುತ್ತೆ ಅಂದ್ರೆ ಬಿಡುವುದೇನ್ರಿ ಸಮಾಜ?
ಇಲ್ಲ ಸೀತಾ, ಇಲ್ಲ ಇಲ್ಲ.
ನೋಡಿ, ದಯವಿಟ್ಟು ಈ ರೀತಿ ಕಣ್ಣೀರು ಹಾಕ್ಬೇಡಿ. ನನ್ನ ಮೈದುನ ಬಂದ ಮೇಲೆ ಇದರ ಬಗ್ಗೆ ವಿಚಾರ ಮಾಡಿದ್ರಾತು. ಮೊದಲು 2 ದಿನ ಗಡುವು ತೆಗೆದುಕೊಂಡು ಹಣ ತುಂಬುತ್ತೇನಂತ ಅವ್ರಿಗೆ ಹೇಳಿ ಕಳಿಸ್ಬಿಡ್ರಿ.
ಯಾರು ಹೇಳೋದರನಲ್ಲಿ ಐತು ಬಿಡಿ, ನಾನು ಹೋಗ್ಬರುತ್ತೇನೆ.
ಸೀತಾ, ಇದಾವ ಅಗ್ನಿ ಪರೀಕ್ಷೆ ಬಂತು ನಮಗೆ. ನನ್ನ ತಮ್ಮ ಬಂದ ನಂತರ ಕೇಳಿದರೆ ನಾನೇನೆಂದು ಹೇಳಲಿ? ಅವನ ಬರುವವರೆಗೂ ನಾವು ನಡೆ ಸೀತ ಮನೆಗೆ ಹೋಗೋಣ.
ನಡೆಯಿರಿ, ಮೈದುನ ಬಂದ ಮೇಲೆ ವಿಚಾರಿಸಿದ್ರಾಯ್ತು.
ನಾನು ಎಂಬುದು ನಾನಲ್ಲ.